ಎರಡು ತರ ವಿಚಾರ ಇದೆ. ಒಂದು ಇನ್ವೆಸ್ಟರ್ಸ್, ಇನ್ನೊಂದು ಸ್ಮಾಲ್ ಅಂಡ್ ಮೀಡಿಯಂ ಇಂಡಸ್ಟ್ರೀಸ್.
ಏ ಕಾಣ್ತೈತ್ ಬಿಡು ಗುರು. ಗುರು. ಏ
ಇದೆಲ್ಲ ನಾವು ಪ್ರಮೋಟ್ ಮಾಡಬೇಕು. ಅವರು ಕೂಡ ಒಂದು ಹತ್ತು ಜನ ಇಂದ ಹಿಡಿದು ನೂರು ಜನದವರೆಗೂ ಕೂಡ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಂಥದ್ದು ಇದೆ.
ಅಣ್ಣ, ನಿನಗೆ ಅಕ್ಕೆ ಬಕ್ಕೆ ಬರ್ತದೆ.
ನಾನು ಇಲ್ಲಿ ಸುಮಾರು ನಾನು ನೋಡಿದ್ದೀನಿ, ನಮ್ಮ ಲೋಕಲ್ ಮಸಾಲ, ಲೋಕಲ್ ರೊಟ್ಟಿ, ಆ, ಬಟ್ಟೆಗಳು ಇವೆಲ್ಲ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅವರೆಲ್ಲ ಮಾಡ್ತಾ ಇದ್ದಾರೆ. ಈಗ ನಾನು ಅಲ್ಲಿ ನೋಡಿದೆ, ಪ್ಲೇನ್ ಪ್ಲೇನ್ಗೆನೆ ಅಲ್ಲ ಏರ್ಕ್ರಾಫ್ಟ್ ಪ್ಲೇನ್ ಸೆವೆನ್ ಸೀಟರ್ ಪ್ಲೇನ್ಗೆನೆ ಡಿಸೈನ್ ಮಾಡಿ ಇಟ್ಟವ್ರೆ, ಫಂಡ್ಸ್ ಕಾಯ್ತಾ ಇದ್ದಾರೆ.
ಹಿಂದೆ ತಗೊಳ್ಳಿ ಕ್ಯಾಮ್ರಾ.
ಇನ್ನೊಂದು ಕಡೆ ಅವರು ಪ್ರಕಾಶ್ ಅವರು ಅವರು ಕೂಡ ಒಂದು ಡ್ರೋನ್ ಟೈಪ್, ಹೆಲಿಕಾಪ್ಟರ್ ಟೈಪ್ ಮಾಡಿದ್ದಾರೆ. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗಿ ಮೈಸೂರು ಹೋಗುವಂತ ಮಾಡಿದ್ದಾರೆ.
ಕಾಣುತ್ತೆ ಬಿಡು ಗುರು, ಕಾಣ್ತೈತೆ ಬಿಡು.
ನಾನು ಕಾಸ್ಟ್ ಕೂಡ ನಾನು ಕೇಳಿದೆ. ಸೊ ಈಗೆಲ್ಲ ಏನು ಬೇಕಾದ್ರೂ ಪಾಸಿಬಲ್ ಇದೆ.
ಕಾಣ್ತೈತೆ.
ಸರ್ಕಾರ ಇದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು. ಸೊ ಅದಕ್ಕೆ ನಾನು ಎಲ್ಲ ಎಸ್ ಎಮ್ ಇಗಳಿಗೆ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ಬಂದಂಥ ಪಾರ್ಟಿಸಿಪೇಟ್ಸ್ಗೆ ಎಲ್ಲರೂ ಕೂಡ ನಾನು ಅಭಿನಂದಿಸ್ತೇನೆ. ಚಿಕ್ಕವ್ರಿಗೆ ಎಷ್ಟು ನಾವು ಉದಾಸೀನ ಮಾಡಬಾರ್ದು, ಅವ್ರಿಗೂ ಕೂಡ ಗೌರವ ಕೊಡಬೇಕು, ಸಹಾಯ ಮಾಡಬೇಕು. ಬಟ್ ಯಾರನ್ನು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು. ಏನು ಸರ್ಕಾರದಿಂದ ಬೆನಿಫಿಟ್ ತಗೊಳ್ತಾರೆ, ಅದು ಪ್ರಾಮಾಣಿಕವಾಗಿ ಅವರ ಬದುಕನ್ನ ನೋಡಿಕೊಂಡು ಅವರು ಬದುಕಬೇಕು, ರಾಜ್ಯನೂ ಬದುಕಬೇಕು.
ಸರ್, ಈಗ ಎಂಟು ದಿನಗಳಲ್ಲಿ ಬಾಕಿ ಇರುವಂತಹ ರಾಜ್ಯಗಳಲ್ಲಿ ಇದು ಇದು ಅಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು ಸರ್.
ಇನ್ನು ಎಂಟು ದಿನಗಳಲ್ಲಿ ಬಾಕಿ ಸ್ಟೇಟ್ಗಳಲ್ಲೂ ಬದಲಾವಣೆ ಆಗುತ್ತೆ.
ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ ಬ- ಕಲಬುರಗಿಯಲ್ಲಿ ಬಾಕಿ ಇರುವಂತಹ ರಾಜ್ಯಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾ, ಹೀಗೆ.
ನನಗೆ ಗೊತ್ತಿಲ್ಲ.